ಪ್ರಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ದಿನ ನಾವು ದ್ವಿತೀಯ P U C ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಹಾಗೆ ಮೊದಲನೆಯ ಪದ್ಯ ನಾಗಚಂದ್ರ ವಿರಚಿತ ಕದಡಿದ ಸಲಿಲಂ ತಿಳಿವಂದದೆ ಅನ್ನುವಂಥ ಒಂದು ಪದ್ಯ ಭಾಗವನ್ನು ನೋಡೋಣ. ಮೊದಲಿಗೆ ಕವಿಕೃತಿ ಪರಿಚಯ. ಹಳಗನ್ನಡ ಸಾಹಿತ್ಯವು ಹತ್ತನೆಯ ಶತಮಾನದ ಪಂಪನಿಂದ ಶಿಖರ ಸ್ಥಿತಿಯನ್ನು ತಲುಪಿ ಅವನು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ಮುಂದುವರಿಯುತ್ತಾ ಬಂದಿದೆ. ಈ ಪರಂಪರೆಯ ಕವಿಗಳಲ್ಲಿ ಪ್ರಮುಖರಾದಂತಹ ನಾಗಚಂದ್ರ ಅವರು ಕೂಡ ಅತ್ಯಂತ ಪ್ರಸಿದ್ಧವಾದಂತಹ ಕವಿ ಅಂತ ಹೇಳಿ ನಾವಿಲ್ಲಿ ಗುರುತಿಸಬಹುದಾಗಿದೆ. ಇವರನ್ನ ಅಭಿನವ ಪಂಪ ಅಂತ ಹೇಳಿ ಕೂಡ ಕರೆಯಲಾಗುತ್ತೆ. ಈತ ಹನ್ನೊಂದನೆಯ ಶತಮಾನದ ಉತ್ತರಾರ್ಧ ಹಾಗೂ ಹನ್ನೆರಡನೆಯ ಶತಮಾನದ ಪೂರ್ವಾರ್ಧಗಳಲ್ಲಿ ಜೀವಿಸಿದ್ದರು ಅನ್ನುವಂಥದ್ದು. ವಿಜಯಪುರ ಅಂದರೆ ಇಂದಿನ ಬಿಜಾಪುರ ಈತನ ಜನ್ಮಸ್ಥಳ. ಅಲ್ಲಿನ ಮಲ್ಲಿಜಿನೇಂದ್ರ ಬಸದಿಯನ್ನ ತಾನೇ ಕಟ್ಟಿಸಿದ್ದಾಗಿ ಕವಿಯೇ ಹೇಳ್ಕೊಂಡಿದ್ದಾನೆ ಅಂತಕ್ಕಂಥದ್ದು. ಈತನ ಗುರುಗಳು ಬಾಲಚಂದ್ರ ಮೇಘಚಂದ್ರ ಯತಿಗಳು. ಚಾಲುಕ್ಯ ಚಕ್ರವರ್ತಿಯಾದಂತಹ ನಾಲ್ವಡಿ ಸೋಮೇಶ್ವರನ ಆಶ್ರಯದಲ್ಲಿ ನಾಗಚಂದ್ರ ಇದ್ದ ಅಂತಕ್ಕಂಥದ್ದನ್ನ ಹಲವಾರು ವಿದ್ವಾಂಸರು ಹೇಳಿದ್ದಾರೆ. ಇವರ ರಚನೆಗಳು ಅಂತ ಬಂದಾಗ ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ ಎನ್ನುವಂತಹ ಎರಡು ಕಾವ್ಯಗಳನ್ನ ಚಂಪು ಮಾದರಿಯಲ್ಲಿ ರಚನೆ ಮಾಡಿರ್ತಕ್ಕಂಥದ್ದು. ಮಲ್ಲಿನಾಥ ಪುರಾಣವು ಹತ್ತೊಂಬತ್ತನೆಯ ತೀರ್ಥಂಕರನಾದ ಮಲ್ಲಿನಾಥನ ಕಥೆಯನ್ನ ಒಳಗೊಂಡಿದೆ. ರಾಮಚಂದ್ರ ಚರಿತ ಪುರಾಣವು ಪಂಪ ರಾಮಾಯಣ ಎಂಬ ಹೆಸರಿನಿಂದಲೇ ಪ್ರಸಿದ್ಧಿಯನ್ನು ಕೂಡ ಪಡೆದಿದೆ ಅಂತಕ್ಕಂಥದ್ದು. ಇದು ನಾಗಚಂದ್ರನಿಗೆ ಕೀರ್ತಿ ತಂದಿತ್ತ ಕಾವ್ಯ. ಭಾರತೀ ಕರ್ಣಪೂರ, ಕವಿತಾ ಮನೋಹರ, ಸಾಹಿತ್ಯ ವಿದ್ಯಾಧರ, ಚತುರ ಕವಿ, ಸೂಕ್ತಿ ಮುಕ್ತಾವಸಂತ ಅಂತಕ್ಕಂತಹ ಬಿರುದುಗಳನ್ನು ಕೂಡ ಈತ ಪಡ್ಕೊಂಡಿದ್ದ ಅಂತಕ್ಕಂಥದ್ದು. ಪದ್ಯದ ಆರಂಭಕ್ಕಿಂತ ಮುಂಚೆ ಕಾವ್ಯ ಭಾಗದ ಹಿನ್ನೆಲೆಯನ್ನು ನಾವು ತಿಳ್ಕೊಳ್ಳೋಣ. ಕದಡಿದ ಸಲಿಲಂ ತಿಳಿವಂದದೆ ಅನ್ನುವಂಥ ಪ್ರಸ್ತುತ ಕಾವ್ಯಭಾಗ ರಾವಣನ ಮನಸ್ಸು ಪರಿವರ್ತನೆಯಾದಂತಹದ್ದನ್ನ ಕುರಿತು ವರ್ಣಿಸುವಂತಹ ಒಂದು ಮನೋಹರವಾದಂತಹ ಒಂದು ಭಾಗ ಇದಾಗಿದೆ. ಇದನ್ನ ರಾಮಚಂದ್ರ ಚರಿತ ಪುರಾಣದ ಹದಿನಾಲ್ಕನೆಯ ಆಶ್ವಾಸದಿಂದ ಆಯ್ದುಕೊಳ್ಳಲಾಗಿದೆ. ಇದು ಲೌಕಿಕ ಕಾವ್ಯದಂತೆ ಭಾಸವಾದರೂ ವಾಸ್ತವವಾಗಿ ಇದು ಕೂಡ ಧಾರ್ಮಿಕ ಪುರಾಣ. ಇದು ವಾಲ್ಮೀಕಿ ರಾಮಾಯಣ ಸಂಪ್ರದಾಯದ್ದಾಗಿರದೆ ಜೈನ ಧರ್ಮ ರಾಮಾಯಣ ಸಂಪ್ರದಾಯದ್ದಾಗಿದೆ. ಇಲ್ಲಿನ ರಾಮ ಲಕ್ಷ್ಮಣ ರಾವಣರು ಜ್ಯೇಷ್ಠ ತ್ರಿಷಷ್ಟಿ ಶಲಾಕ ಪುರುಷರು. ರಾಮ ಲಕ್ಷ್ಮಣರು ಬಲದೇವ ವಾಸುದೇವರಾದರೆ ರಾವಣ ಪ್ರತಿವಾಸುದೇವ. ವಾಲ್ಮೀಕಿ ರಾಮಾಯಣಕ್ಕೂ ಪಂಪ ರಾಮಾಯಣಕ್ಕೂ ಪ್ರಮುಖವಾದ ವ್ಯತ್ಯಾಸವಿರುವುದು ರಾವಣನ ಪಾತ್ರದಲ್ಲಿ. ಜೈನರ ಧರ್ಮದಲ್ಲಿ ಒಂದು ವಿಚಾರವನ್ನು ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋದಾದರೆ, ಜೈನರಲ್ಲಿ ಅಹಿಂಸಾ ತತ್ವವನ್ನು ಹೆಚ್ಚು ಪಾಲಿಸೋದ್ರಿಂದ ಅಲ್ಲಿ ಯಾವುದೇ ಒಂದು ಪಾತ್ರವನ್ನು ಕೆಟ್ಟದಾಗಿ ಬಿಂಬಿಸುವ ಅಥವಾ ವಿಕೃತವಾಗಿ ಬಿಂಬಿಸುವಂಥದ್ದನ್ನು ನಾವಿಲ್ಲಿ ಕಾಣೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ಪ್ರತಿನಾಯಕ ಪ್ರತಿವಾಸುದೇವ ಅಂತ ಹೇಳಿನೇ ಆತನನ್ನ ನಾಗಚಂದ್ರ ಅವರು ಕರೆಯುವಂತಹ ಪ್ರಯತ್ನ ತುಂಬಾ ಮನಸ್ಸಿಗೆ ಮುದವನ್ನ ನೀಡುತ್ತೆ ಅಂತಕ್ಕಂಥದ್ದು. ನಾಗಚಂದ್ರನ ರಾವಣ ಮೂಲತಃ ಸದ್ಗುಣೋಪೇತನಾದ ಮಹಾಪುರುಷ. ಅಂಥವನು ಕಾಲಕರ್ಮ ಸಂಯೋಗದಿಂದ ಅಲ್ಪ ದೌರ್ಬಲ್ಯ ವಶನಾಗಿ ಆ ದೌರ್ಬಲ್ಯ ಆಕಸ್ಮಿಕವೇ ಹೊರತು ಸ್ವಭಾವ ಸಹಜವಾದುದಲ್ಲ. ವಿಧಿ ಸಂಕಲ್ಪ ಪ್ರೇರಿತನಾಗಿ ಪತನಾಭಿಮುಖನಾಗುತ್ತಾನೆ ರಾವಣ. ನಮ್ಮ ಸಹಾನುಭೂತಿ ಅನುಕಂಪೆಗಳಿಗೆ ಪಾತ್ರನಾಗುತ್ತಾನೆ ಈ ರಾವಣ. ಸತ್ಕುಲ ಪ್ರಸೂತ, ಜಿನಭಕ್ತ, ಅಹಿಂಸಾರತ, ಮಹಾಪರಾಕ್ರಮಿ. ವಾಸ್ತವವಾಗಿ ಆತ ಭಯಂಕರ ಆಕಾರದ ರಾಕ್ಷಸನಲ್ಲ. ಪರಾಂಗನಾವಿರತಿ ಎಂಬುದು ರಾವಣ ಕೈ ಹಿಡಿದ ವ್ರತ. ಅವನ ಅಂತಃಪುರದ ಹೆಣ್ಣುಗಳೆಲ್ಲ ಅವನಿಗೆ ಒಲಿದು ಬಂದವರೇ ವಿನಃ ಬಲಾತ್ಕಾರದಿಂದ ತಂದವರಲ್ಲ. ನಳಕೂಬರನ ಪತ್ನಿ ಉಪರಂಭೆ ಎಂಬುವವಳು ತಾನಾಗಿಯೇ ಒಲಿದು ಬಂದಾಗ ಅವಳಿಗೆ ಸದುಪದೇಶ ನೀಡಿ ಕಳುಹಿಸಿದುದು ಅವನ ಉದಾತ್ತ ಚರಿತಕ್ಕೆ ನಿದರ್ಶನ. ಇಂತಹ ಮಹಾಸತ್ವನ ಬದುಕಿನಲ್ಲಿ ವಿಧಿ ಪ್ರವೇಶಿಸುತ್ತದೆ, ಅವನ ಅಧಪತನಕ್ಕೆ ಸಂಚು ಹೂಡುತ್ತದೆ. ಹಿಂದೆಂದೂ ಪರಸತಿಗೆ ಮನಸೋಲದವನು ಸೀತೆಗೆ ಮರಳಾಗುತ್ತಾನೆ. ಅವಳನ್ನ ಅಪಹರಿಸುತ್ತಾನೆ, ಪ್ರಮದವನದಲ್ಲಿ ಸೆರೆಯಿಡುತ್ತಾನೆ. ಅವಳನ್ನು ಒಲಿಸಿಕೊಳ್ಳಲು ಮಾಡಿದ ಎಲ್ಲ ಪ್ರಯತ್ನಗಳು ಕೂಡ ವಿಫಲವಾಗುತ್ತವೆ. ನೋಡಿ, ಇಲ್ಲಿ ನಾನು ಆವಾಗಲೇ ಹೇಳಿದ ಹಾಗೆ ಜೈನ ಕಾವ್ಯಗಳಲ್ಲಿ ಹಿಂಸೆಯನ್ನ ಒಪ್ಪೋದಿಲ್ಲ. ಅಂದರೆ ಅದನ್ನ ಕಾಲಕ್ಕೆ ಒಪ್ಪಿಸ್ತಾರೆ ಕವಿ. ವಿಧಿಯ ಸಂಕಲ್ಪ ಅಂತ ಹೇಳ್ತಾರೆ. ವಿಧಿ ಪ್ರೇರಿತನಾಗಿ, ವಿಧಿ ಸಂಕಲ್ಪಕ್ಕೆ ಪ್ರೇರಿತನಾಗಿ ತಪ್ಪುಗಳನ್ನು ಮಾಡ್ತಾನೆ, ಕಾಲಕರ್ಮಕ್ಕೆ ಅವನು ಕೂಡ ಒಳಗಾಗ್ತಾನೆ ಅನ್ನುವಂಥದ್ದು. ಹಾಗಾಗಿ ಅವನನ್ನು ಯಾವುದೇ ಕಾರಣಕ್ಕೂ ಕೂಡ ರಾಕ್ಷಸನ ರೂಪದಲ್ಲಿ ನೋಡುವಂಥದ್ದನ್ನು ನಾವು ಈ ಕಾವ್ಯಗಳಲ್ಲಿ ಕಾಣೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಅವನು ಪರಾಂಗನ ವಿರತಿ ವ್ರತವನ್ನು ಕೈಗೊಂಡಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ ಅನ್ನೋದನ್ನು ಇಲ್ಲಿ ಹೇಳುವ ಪ್ರಯತ್ನವನ್ನು ಕವಿ ಮಾಡ್ತಾ ಇದ್ದಾರೆ. ಮುಂದೆ ರಾಮ ಸೈನ್ಯ ಲಂಕೆಯನ್ನ ಮುತ್ತುತ್ತದೆ. ಅಂದ್ರೆ ಆಕೆಯನ್ನ ಅಪಹರಿಸಿ ತಂದು ಆ ಪ್ರಮದವನದಲ್ಲಿ ಇಟ್ಟಂತಹ ಸಂದರ್ಭದಲ್ಲಿ ರಾಮನ ಸೈನ್ಯ ಆಕೆಯನ್ನ ವಾಪಸ್ ಕರೆದುಕೊಂಡು ಹೋಗೋದಕ್ಕಾಗಿ ಆ ಲಂಕೆಯನ್ನ ಮುತ್ಕೊಳ್ಳುತ್ತೆ. ವಿಜಯಕ್ಕಾಗಿ ರಾವಣ ಬಹುರೂಪಿಣಿ ವಿದ್ಯೆಯನ್ನ ಸಾಧಿಸಲು ಜಿನಾಲಯದಲ್ಲಿ ಅನನ್ಯ ಭಕ್ತಿಯಿಂದ ಪೂಜಾ ಮಗ್ನನಾಗುತ್ತಾನೆ. ಆ ವಿದ್ಯೆಯು ಪ್ರತ್ಯಕ್ಷವಾಗಿ ರಾಮಲಕ್ಷ್ಮಣರನ್ನ ಮಾತ್ರ ತಾನು ಕೊಲ್ಲಲಾರೆನೆಂದು ಹೇಳುತ್ತದೆ. ಆದರೂ ರಾವಣ ಎದೆಗುಂದದೆ ಯುದ್ಧ ಸನ್ನದ್ಧನಾಗುತ್ತಾನೆ. ಆದರೆ ಅದಕ್ಕೆ ಮುನ್ನ ಸೀತೆಯನ್ನ ನೋಡಲು ಹೋಗುತ್ತಾನೆ. ತನಗೆ ಬಹುರೂಪಿಣಿ ವಿದ್ಯೆ ಸಿದ್ಧವಿರುವುದಾಗಿಯೂ ಅದರ ಸಹಾಯದಿಂದ ರಾಮಲಕ್ಷ್ಮಣರನ್ನ ಕೊಲ್ಲುವುದಾಗಿಯೂ ತನಗವಳು ಒಲಿಯಬೇಕೆಂದು ಹೇಳುತ್ತಾನೆ.
ಸೀತೆ ದುಃಖಭರಿತದಿಂದ ಮೂರ್ಛೆ ಹೋಗುತ್ತಾಳೆ. ನೋಡಿ, ಇಲ್ಲಿ ರಾವಣ ಆಕೆಯನ್ನ ಅಪಹರಿಸಿದ್ದಾಯಿತು, ರಾಮ ಲಕ್ಷ್ಮಣರ ಸೈನ್ಯ ಸಮೇತರಾಗಿ ಲಂಕೆಗೆ ಬಂದಿದ್ದಾಯಿತು. ಆಗ ಯುದ್ಧಕ್ಕಿಂತ ಮುಂಚೆ ಈತ ಆ ಒಂದು ತಯಾರಿಗಳನ್ನು ಮಾಡ್ಕೊಳ್ತಾ ಇರ್ತಾನೆ. ಯುದ್ಧದ ಸಂದರ್ಭದಲ್ಲಿ ಗೆಲ್ಲೋದಕ್ಕಾಗಿ ಬಹುರೂಪಿಣಿ ವಿದ್ಯೆಯನ್ನ ಕರಗತ ಮಾಡ್ಕೊಳ್ಳೋದಕ್ಕಾಗಿ ಆತ ತಪಸ್ ಮಾಡಲಿಕ್ಕೆ ಜಿನಾಲಯಕ್ಕೆ ಹೋಗಿರ್ತಾನೆ. ಅಂದರೆ ಭಕ್ತಿಯಿಂದ ಭಗವಂತನ ಪ್ರಾರ್ಥಿಸ್ಕೊಂಡು ಆ ಬಹುರೂಪಿಣಿಯನ್ನು ಒಲಿಸ್ಕೊಳ್ಬೇಕು ಅನ್ನುವ ಕಾರಣಕ್ಕಾಗಿ ಅವನ ಭಕ್ತಿಗೆ ಮೆಚ್ಚಿದಂತಹ ಬಹುರೂಪಿಣಿ ವಿದ್ಯೆ ಪ್ರತ್ಯಕ್ಷಳಾಗಿ ಕೇಳತ್ತೆ, ನಿನಗೇನು ಬೇಕು ವರ ಕೇಳು ಅಂದಾಗ ಆತ ಹೇಳ್ತಾನೆ, ಯುದ್ಧದಲ್ಲಿ ನನಗೆ ಸಹಾಯವನ್ನ ಮಾಡು ಅಂತ. ಆಗ ಬಹುರೂಪಿಣಿ ವಿದ್ಯೆ ಹೇಳುತ್ತೆ, ಖಂಡಿತವಾಗ್ಲೂ ಮಾಡ್ತೀನಿ ರಾವಣ, ಆದರೆ ರಾಮ ಲಕ್ಷ್ಮಣರನ್ನ ಮಾತ್ರ ನಾನು ಕೊಲ್ಲಲಾರೆ ಅಂತ ಹೇಳಿದಾಗ ಅವನಿಗೆ ಬೇಕಾಗಿದ್ದದ್ದೇ ಅವರಿಬ್ಬರನ್ನ ಸದೆಬಡಿಬೇಕು ಯುದ್ಧದಲ್ಲಿ ಅಂತಕ್ಕಂಥದ್ದು. ಆದರೆ ಅದನ್ನ ಮಾಡೋದಿಲ್ಲ ಬಹುರೂಪಿಣಿ ವಿದ್ಯೆ. ಆದರೂ ಕೂಡ ಧೃತಿಗೆಡದೆ ಆತ ಎದೆಗುಂದದೆ ಯುದ್ಧಕ್ಕೆ ತಯಾರಿಗಳನ್ನು ಮಾಡ್ಕೊಳ್ತಾ ಹೋಗ್ತಾನೆ. ಬಹುರೂಪಿಣಿ ವಿದ್ಯೆಯನ್ನ ವಶಪಡಿಸಿಕೊಂಡ ಮೇಲೆ ಸೀತೆಯನ್ನ ನೋಡಿಕೊಂಡು ಯುದ್ಧಕ್ಕೆ ಹೋಗಬೇಕು ಅನ್ನುವ ಆ ಆತನ ಮನಸ್ಥಿತಿಯನ್ನ ನೋಡಿ ಇಲ್ಲಿ ಆತ ಬರ್ತಾನೆ. ಬಂದು ಆ ಸೀತೆ ಮುಂದೆ ನಿಂತ್ಕೊಂಡು ಹೇಳ್ತಾನೆ, ನೋಡು, ನನಗೆ ಬಹುರೂಪಿಣಿ ವಿದ್ಯೆ ಸಿದ್ಧಿಯಾಗಿದೆ, ನೀನು ಯಾವತ್ತಿದ್ರೂ ನನ್ನ ಒಳೆ, ಸೊ ನೀನು ನನಗೆ ಒಲಿಬೇಕು ಅನ್ನುವ ಮಾತನ್ನ ಆಕೆಗೆ ಹೇಳ್ತಾನೆ. ಜೊತೆಗೆ ಬಹುರೂಪಿಣಿ ವಿದ್ಯೆಯ ಸಹಾಯದಿಂದ ರಾಮ ಲಕ್ಷ್ಮಣರನ್ನ ಕೊಲ್ಲೋದಾಗಿಯೂ ಕೂಡ ಆಕೆಯನ್ನ ಹೆದರಿಸುವ ಪ್ರಯತ್ನವನ್ನ ಮಾಡ್ತಾನೆ. ಆದರೆ ಮಹಾಸತಿಯಾದಂತಹ ಸೀತೆ ರಾಮ ಲಕ್ಷ್ಮಣರ ಅವನತಿಯನ್ನ ಕಲ್ಪನೆಯೂ ಕೂಡ ಮಾಡಿಕೊಳ್ಳದ ಸ್ಥಿತಿಯಲ್ಲಿ ಇರ್ತಾಳೆ. ತಕ್ಷಣ ಆಕೆ ಮೂರ್ಛೆ ಹೋಗ್ತಾಳೆ ಆ ಮಾತುಗಳನ್ನ ಕೇಳಿದ ಕೂಡಲೇ. ಸೀತೆ ಮನೋದಾರ್ಢ್ಯವನ್ನು, ದೀನಾವಸ್ಥೆಯನ್ನು ನೋಡಿದಂತಹ ರಾವಣನ ಮನಸ್ಸಿನ ಚಿತ್ತ ಕರಗುತ್ತೆ, ಮರುಗುತ್ತೆ, ಪರಿವರ್ತನೆಯಾಗುತ್ತೆ. ಆಕೆ ಹೇಗೆ ಒದ್ದಾಡ್ತಾಳೆ ರಾಮನಿಗೆ ಏನಾದರೂ ಆದರೆ ಹೇಗೆ ಅಂತ ಹೇಳಿ ಪರಿಪರಿಯಾಗಿ ಬೇಡುವ ಪ್ರಯತ್ನವನ್ನು ಮಾಡ್ತಾಳೆ. ಗಾಬರಿಯಾಗಿ ಮೂರ್ಛೆ ಹೋಗಿ ಬಿದ್ದಂತಹ ಸ್ಥಿತಿಯನ್ನು ಕಂಡಂತಹ ರಾವಣನ ಮನಸ್ಸು ಪರಿವರ್ತನೆಯಾಗತ್ತೆ. ತಾ ತನ್ನ ಕಾರಣಕ್ಕಾಗಿ, ತನ್ನ ಅಧರ್ಮದ ಕಾರಣಕ್ಕಾಗಿ ಆಕೆಗೆ ಈ ಪರಿಸ್ಥಿತಿ ಬಂತು ಅಂತ ಹೇಳಿ ತಕ್ಷಣ ಅರಿವಾಗುತ್ತೆ ರಾವಣನಿಗೆ. ನೋಡಿ, ಅಲ್ಲಿ ಮಾಡಿದ ಅಕಾರ್ಯಕ್ಕಾಗಿ ತೀವ್ರವಾಗಿ ಪಶ್ಚಾತ್ತಾಪವನ್ನು ಪಡುತ್ತಾನೆ ರಾವಣ. ಸೀತೆಯ ಮೇಲಿನ ದುರ್ಮೋಹ ತೊಲಗಿ ವಿವೇಕದ ಉದಯ ಆಗುತ್ತೆ ಆತನ ಮನಸ್ಸಿನಲ್ಲಿ, ವಿರಕ್ತಿ ಜನಿಸುತ್ತದೆ. ಅಂದರೆ ಆಕೆಯ ಮೇಲೆ ಇದ್ದಂತಹ ಮೋಹ ಮಾಯವಾಗುತ್ತೆ. ಅವನು ಆತ್ಮನಿಂದೆ ಮಾಡಿಕೊಂಡು ಪರಿಶುದ್ಧ ಹೃದಯನಾಗ್ತಾನೆ. ತನ್ನ ಆತ್ಮಕ್ಕೆ ಈ ಏನು ಆ ಮೋಹದ ಮಾಯೆ ಅವನನ್ನು ಆವರಿಸಿತ್ತು ಅದೆಲ್ಲವೂ ಕೂಡ ಮಂಜಿನ ಹಾಗೆ ಕರಗ್ತಾ ಶುದ್ಧನಾಗ್ತಾ ಹೋಗ್ತಾನೆ. ಅದಕ್ಕಾಗಿಯೇ ಈ ನೋಡಿ ಪದ್ಯದ ಒಂದು ಶೀರ್ಷಿಕೆ ಹೇಳುತ್ತೆ, ಕದಡಿದ ಸಲಿಲಂ ತಿಳಿವಂದದೆ. ಕದಡಿದಂತಹ ಸಲಿಲ ಅಂದರೆ ನೀರು.
ನೀರನ್ನು ಕಲಕದಾಗ ಅದರ ಆ ಒಂದು ಆಳದಲ್ಲಿರುವಂತಹ ಎಲ್ಲವೂ ಕೂಡ ಆ ನೀರನ್ನು ಗ ಕೊಳಕು ಮಾಡಿಬಿಡುತ್ತೆ. ಆದರೆ ಕಾಲಘಟ್ಟಕ್ಕೆ ಒಳಪಟ್ಟಾಗ ಆ ಸಮಯವನ್ನು ತೆಗೆದುಕೊಳ್ಳುತ್ತೆ. ಆ ನೀರಿನಲ್ಲಿದ್ದಂಥ ಮತ್ತೆ ಅದೇ ಏನೇ ಇರುತ್ತೋ ಅದೆಲ್ಲವೂ ಕೂಡ ಕಲ್ಮಶಗಳೆಲ್ಲ ಆಳಕ್ಕೆ ಹೋಗಿ ಮತ್ತೆ ಆ ನೀರು ತಿಳಿಯಾಗತ್ತೆ ಅನ್ನುವಂಥದ್ದು. ಎಷ್ಟು ಮನೋಹರವಾಗಿ ಕೊಟ್ಟಿರ್ತಕ್ಕಂಥ ಶೀರ್ಷಿಕೆ ನೋಡಿ, ಕದಡಿದ ಸಲಿಲಂ ತಿಳಿವಂದದೆ. ಕಾಲಕ್ರಮೇಣವಾಗಿ ಆ ಕದಡಿದಂತಹ ನೀರಿನಲ್ಲಿ ಮತ್ತೆ ತಿಳಿಯನ್ನ ಕಾಣೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಈ ಒಂದು ಶೀರ್ಷಿಕೆಯ ಅರ್ಥ.